ANMR ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9916852260. ಆಶ್ರಯ ಬಡಾವಣೆಯಲ್ಲಿ ಅಕ್ರಮ ಮದ್ಯ ಮತ್ತು ಗಾಂಜಾ ಮಾರಾಟ ವಶ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 2ರ ಆಶ್ರಯ ಬಡಾವಣೆಯಲ್ಲಿರುವ ರತ್ನಮ್ಮ ಎಂಬುವರು ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆಂದು ಆಶ್ರಯ ಬಡಾವಣೆಯ ನಿವಾಸಿಗಳಿಂದ ಬಂದ ದೂರಿನ ಮೇರೆಗೆ ಅಬಕಾರಿ ಅಧಿಕಾರಿಗಳು ದಾಳಿ ಮಾಡಿದಾಗ ಒಂಬತ್ತು ಐವರ್ಸ್ ಚೇರ್ಸ್ ವಿಸ್ಕಿ, ಮದ್ಯದ ಟೆಟ್ರಾ ಪಾಕೆಟ್ಗಳು ಮತ್ತು 38 ಗ್ರಾಂ ಒಣ ಗಾಂಜಾ ಸಿಕ್ಕಿದ್ದು, ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ದಾಳಿಯನ್ನು ಅಬಕಾರಿ ಡಿವೈಎಸ್ಪಿ GS Patil, inspector Manjula, ಸಬ್ ಇನ್ಸ್ಪೆಕ್ಟರ್ಗಳಾದ ದೇವರಾಜರವರು ದಾಳಿ ನಡೆಸಿ ಅಬಕಾರಿ ಇಲಾಖೆಯಲ್ಲಿ ಪ್ರಕರಣ ದಾಖಲು ಮಾಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಾನು ರಿಟನ್ ಕಂಪ್ಲೇಂಟ್ ಎಟ್ಕೊಳ್ಬೇಕು, ನಾನು ಕೊಡ್ತೀನಿ, ಮಾಡಿ ಸರ್. ತೊಂದರೆ ಇಲ್ಲ, ಏನು ಸಿಕ್ಕಿದ್ರು ಮಾಡಿ ಸರ್. ನಾವು ಫೇಸ್ ಮಾಡಕ್ಕೆ ನಾನು ರೆಡಿ ಬರ್ತೀನಿ.
ಆಯ್ತು, ನಮ್ಮ ಕೆಲಸ.
3 దినాలు అయింది సార్ ఈడిసి. నా బిడ్డలు సచ్చిగా 3 దినాలు పద గవర్నమెంట్ హాస్పిటల్ పదన్న. ఇవంతా చేసి వాడు తెగలేసి ఇంట్లోకి ఒక కిటికీలు అంతా ఒక్కలు కొట్టి ఇంట్లోకి ప్యాకెట్లు పారేసి ఈ పని నాకు ఇస్తా అన్నారు.
ಅದ್ರ ಮೇಲೆ ನಾನು ಕೊಡ್ತೀನಿ, ಯಾಕಂದ್ರೆ ಕೊಡಲೇಬೇಕು. ಇಂಥದ್ದೆಲ್ಲ ಚೆನ್ನಾಗಿರಲ್ಲ.
అవును సార్, అవును.
ಮೀಡಿಯಾ ಏನು ಸರ್, ಸುಮ್ಮನೆ ಅದನ್ನು ಮರ್ಯಾದೆ.
ಒಳಗಡೆ ಕುರಿಗಳಿದ್ದಾವೆ. ಕುರಿಗಳು ಅದು ವಿಡಿಯೋ ಮಾಡಿ ಮೇಡಮ್.
ನೋಡಿ ಸರ್, ಅಲ್ಲಿ ಕಿಟಕಿ ಎಲ್ಲ ಹೊಡ್ದಾಕ್ಬಿಟ್ಟು ಯಾರು ಇಲ್ಲ ಕುರಿಗಳ ಹತ್ರ. ಅವ್ರು ಬಿಟ್ಟು ಇಲ್ಲ 3 ದಿನದಿಂದ ಅಲ್ಲಿ ಪ್ಯಾಕೆಟ್ ತಂದು ಅಲ್ಲಿ ತೆಗ್ಲಾಕಿದ್ದಾರೆ.
ಕುರಿ ನೀನು?
ಹ್ಞೂ, ನನಗೆ ಸರ್.
ಶೆಡ್ಡು ಇವ್ರದ್ದೇ, ಶೆಡ್ಡು ಇವ್ರದ್ದೇ.
ಆಯ್ತು.
ಹ್ಞೂ.
Packet 90 ml madam. ತೆಗೆದು ನೋಡ್ರಿ. ಎಲ್ಲಿ ತೊಗೊಂಬಂದಿ?
ನನಗೆ ಗೊತ್ತಿಲ್ಲ ಸರ್, ಎಲ್ಲಿ ತಂದಿದ್ದಾರೋ ನನಗೆ ಗೊತ್ತಿಲ್ಲ.
ಆಯಮ್ಮ ಹೇಳಿದ್ ನಾನು.
ನನಗೆ ಗೊತ್ತಿಲ್ಲ ಮೇಡಮ್. ನಾನು ನೋಡ ಹಿಂಗೆ ಹೊಡೆದಿದ್ದಾರೆ, ಹಿಂಗೆ ಹೊಡೆದಿದ್ದಾರೆ.
ಯಾರು ಕಿಟಕಿಯಲ್ಲಿ
ಆನ್ ಮಾಡು. 38. ಇದು ಹಂಗೆ ಬಟ್ಟೆಲಿ ಸೀಸ್ ಮಾಡಿ. ಇದು ಸಪ್ರೇಟ್, ಅದು ಸಪ್ರೇಟ್. ಜಡ್ಜ್ ಮುಂದೆ ಕೆಮಿಕಲ್ ತಗೊಳ್ಳೋಣ.
ಅಡ್ಮಿಟ್ ಆಗಿದ್ನೆ, ನನಗೆ ಗೊತ್ತಿಲ್ಲ.
ನಡ್ರಿ.
ನಾನು ಮಾಡಬೇಕು. ಚಲೋ ಜಿ ಯಜಮಾನ್.
ಮಾಡ್ತಾರೆ. ಮಂಜು ಬರುತ್ತಾನ? ಮಂಜು.
ಸಂಬಂಧ ಇಲ್ಲದೆ ಬರ್ರಿ, ಏನು ಕೆಲಸ ಇರ್ತದೆ?
ಬನ್ನಿ, ಮಾತಾಡ್ಕೆ ಸಿಗ್ನೇಚರ್.
ಹಾಂ, ಬರೋಬರ್.
ಇಲ್ಲ, ಇನ್ನೊಂದು ಸ್ವಲ್ಪ ಹಚ್ಕೊ. ಒಂಚೂರು ಇನ್ನೊಬ್ರು ಯಾರಾದ್ರೂ ಒಬ್ರು ಬನ್ನಿ. ಅಲ್ಲಪ್ಪ, ದಿನಾ ಗಲಾಟೆಗಳಾಗ್ತಾ ಇದೆಯಲ್ಲ ಇಲ್ಲಿ, ಸ್ವಲ್ಪ ಗಲಾಟೆ ಕಡಿಮೆ ಆಗುತ್ತೆ, ಬನ್ನಿ.
पीछे.
ಬನ್ನಿ, ನೀವು ಬನ್ನಿ.
ಈಗ ಅವರೆಲ್ಲ ಹೊಟ್ಟೋದ್ಮೇಲೆ ವಿಡಿಯೋ.
ಆಯ್ತು ಆಯ್ತು, ನೋಡಿದ್ವಿ, ಅದು ನೋಡಿದ್ವಿ. ಆಯ್ತು.
ಆಚೆ ಕಡೆ ಲೈಟ್ ಹಾಕಮ್ಮ.
ಅಮ್ಮ, ಅವತ್ತು ಲೈಟ್ ಅಮ್ಮ.
ಲೋಪ್ಲೆ ಹೋಯ್.
ಹಾಂ, ಲೋಪ್ಲೈ.
ಏ ಸ್ವಲ್ಪ ಸುರೇಶ್, ಸ್ವಲ್ಪ ನೋಡಪ್ಪ. ಚೆಕ್ ಮಾಡಿ, ಏ ಚೆಕ್ ಮಾಡಿ ಎಲ್ಲ ಮತ್ತೆ.
ಚೆಕ್ ಮಾಡ್ರಿ ಅಲ್ಲಿ, ಚೆಕ್ ಮಾಡಿ.
ತೆಗೆದು ನೋಡಿ, ಗೊತ್ತಾಗುತ್ತೆ.
ಕೆಳಗಡೆ. ಏಯ್, ರಾಧಯ್ಯ ಇದನ್ನು ಹೋಗ್ತದ.
ನೋಡಿ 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 ನೋಡಿ, ಅಲ್ಲೂ ನೋಡಬೇಕಾಗಿತ್ತು. ಕೆಳಗೆ ಹಾಕ್ಬಿಡು.
నేను తీస్తాను.
ಸರ್, ಇದು ನೋಡಿದ್ರ ಇದು?
ಬಾಮ್ಮ.
ಅಲ್ಲ ಅಲ್ಲ, ಅದು
ಅಮ್ಮ, ಆ ಬ್ಯಾಗ್.
ಇದು ಇನ್ನೊಂದು
ಸರ್,
ನೋಡಿ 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 ನೋಡಿ. ಇದು ಅಲ್ಲೇ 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 ಪಕ್ಕದ ತೆಗಿ, ಅಲ್ಲೇ ತೆಗಿ.
ಸರ್, ನಾನು 3 ದಿನ ಆಗಿದೆ ಮನೆ ಬಿಟ್ಟು.
ಒಂದು ನಿಮಿಷ ಇರಮ್ಮ.
ನೋಡು, ಅಲ್ಲಿ ಹಾಕಿದ್ದಾರೆ.
ಇರಿ ಇರಿ, ಅಲ್ಲ ಇರು, ಒಂದು ನಿಮಿಷ ಇರು. ಕಿಟಕಿಯಲ್ಲಿ ಹಾಕಿದಾರಾ?
ಹ್ಞೂ, ಹಾಕಿದ್ದಾರೆ ಸರ್, ಪಾಪ ಹೊಡೆದಾಕಿದ್ದಾರೆ.
ವೀರಪ್ಪ ಅದು ಪಾಪ ಲೇಟ್ ಆಗುತ್ತಾ?
ನೋಡಿ ಸರ್ ನೀವೇ.
ಇದು ಪ್ಯಾಕೆಟ್ ಇಲ್ಲೇ ಇರಲಿ. ಇನ್ನು ಹುಡುಕ್ರಿ, ಇನ್ನೂ ಹುಡುಕಿ ಇದೆ ನೋಡಿ ನೋಡಿ ನೋಡಿ. ಕಿಟಕಿಯಲ್ಲಿ ಬಿಸಾಕ್ಯಾರ ಅಂತ ಹೇಳ್ತಾ ಇದ್ದಾರೆ ಅವರು. ನಾನು ನೋಡಿಲ್ಲ, ಮಾಡಿಲ್ಲ.
ಸರ್ ಸರ್, ನಾನು ರಾತ್ರಿ ನಾನು ಹಾಸ್ಪಿಟಲ್ ಅಡ್ಮಿಟ್
ಯಾರು ಇಡೋರು.
ಸರ್, ಲೈಟ್ వేస్తాను.
ಮುಂದಲೆ ಮುಂದಲಮ್ಮ. ಲಕ್ಷ್ಮೀ ಮಾತ್ರ.
ಇಲ್ಲಿದೆ ನೋಡಿ, ಏನಿದೆ?
ನೋಡು ನೋಡಿ, ಯಾಕೆ ನಿನ್ ಸನ್ಮಾನ?
ನೋಡಮ್ಮ.
మీకు అనుమానం వద్దు సార్.
ಆಯ್ತು. ಹೊಸದಿದ್ದಂಗಿದೆ. ಆಯ್ತು ಆಯ್ತು ಆಯ್ತು, ನಿಧಾನ ನಿಧಾನ. ಕೈ ಎಲ್ಲ ಹಾಕ್ಕೊಂಡು.
ಅಲ್ಲ, ನಮ್ಮದು ಆಶ್ರಯ ಬಡಾವಣೆ. ನನ್ನ ಹೆಸರು ನಾಗರತ್ನಮ್ಮನು. ಅದೇನೋ ಎಲಿಗಳು ತಂದು ಕುರಿಗಳ ಮನೆಯಲ್ಲಿ ಇಟ್ಟಿದ್ರು. ನನಗೇನು ಎಲಿ ಅನ್ನೋ ನನಗೆ ಗೊತ್ತಾಗಿಲ್ಲ. ನನ್ನ ಅವಮಾನ ಮಾಡಬೇಕು ಅಂತ ಹಿಂಗೆ ಮಾಡ್ತಾಯಿದ್ದಾರೆ ಅವರು. ಮೀಟ್ರ್ ರೋಡ್ಗೆ ಕೊಡ್ತಾರೆ ಅರ್ಚನೆ ಅಂತ. ಗಾಡಿಗಳಿದ್ದಾವೆ, ಗಾಡಿ ಕಾರ್ಗಳು ಎಲ್ಲ ರೋಡ್ನಿಂದ ನಿಲ್ಲಿಸಿದೆ. ಅದು ಮಾತಾಡೋಕೆ ಹೋದರೆ ಗಲಾಟೆಗೆ ಬರ್ತದೆ, ನನ್ನ ಅವಮಾನ ಮಾಡ್ತಾಯಿದೆ.